Hi everyone, welcome back to our channel. ನಮ್ಮ ಮನೆಯವ್ರು ನಾನು ಮಾತಾಡುವಾಗ ಅಡ್ಡಬಾಯ ಆಗ್ತಾರೆ. ಅವ್ರು ಮಾತಾಡೋದ್ರು ಮಾತಾಡಲ್ಲ. ಮೈಕ್ ಹಾಕಿಲ್ಲ, ಸೊ ವಾಯ್ಸ್ ಸ್ವಲ್ಪ ಕಮ್ಮಿ ಕೇಳಿಸ್ತಿರ್ಬೇಕೇನೋ. ಒಂಚೂರು ಗ್ಲಾಸ್ ಎತ್ತು ಕಂದ.
ಸೆಕೆ ಕಂದ.
ಇನ್ನೊಂದ್ ಸ್ವಲ್ಪ ಹೊತ್ತು ಎತ್ತು. ಈಗ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದೀವಿ, ನಮ್ಮ ಅತ್ತೆ ಮನೆಯಿಂದ. ನಮ್ಮ ಅಮ್ಮನ ಮನೆ ಹತ್ರ ವ್ಲಾಗ್ ಕಮ್ಮಿ ಮಾಡಿದೀವಿ ಅಲ್ವಾ ಕಂದ?
ಹೆಚ್ಚು ಕಮ್ಮಿ 499 ಕಿಲೋಮೀಟರ್ ಆಗ್ಬೋದು ಇವ್ರ ಅಮ್ಮನ ಮನೆ.
ಹಂಗೇನಿಲ್ಲ, 1.5 ಕಿಲೋಮೀಟರ್ ಆಗ್ಬೋದಷ್ಟೇ ನಮ್ಮ ಅತ್ತೆ ಮನೆಯಿಂದ.
ಒಂದೂವರೆ ಅಂದ್ರೆ ಹಾಫ್ ಕಿಲೋಮೀಟರ್.
ಏ, ಹಾಫ್ ಅಲ್ಲ.
ನಿಮ್ಮ ಹೊಲಾನೇ ಬಂತೀನಿ, ಎಷ್ಟು ಕಿಲೋಮೀಟರ್ ಐತೆ?
ಹ್ಞೂ, ಹೊಲ ಬರ್ಲಿ, 1 ಕಿಲೋಮೀಟರ್ ಆಗುತ್ತೆ, 1-1.5 ಕಿಲೋಮೀಟರ್ ಆಗುತ್ತೆ. ನಡ್ಕೊಂಡು ಹೋಗ್ಬೋದು ಆರಾಮಾಗಿ. ಹೋಗ್ತಾ ಇದೀವಿ ಈಗ. ಅಲ್ಲಿ ಸಪೋಟ ಎಲ್ಲ ಬಿಟ್ಟಿದೆ ಅಂತ ನಮ್ಮಮ್ಮ ಫುಲ್ ಫೋನ್ ಮಾಡ್ತಾನೆ ಇದ್ದಾರೆ. ನೆನ್ನೆ ಫುಲ್ ನಮ್ಮ ಅತ್ತೆ ಮನೆಯಲ್ಲೇ ಇದ್ವಿ. ಈಗ ಸಪೋಟ ಎಲ್ಲ ಕಿತ್ಕೊಂಡು ಅಲ್ಲಿ ಏನೇನು ಮಾಡ್ತೀವಿ ಅಂತ ಅದನ್ನು ಕೂಡ ವಿಡಿಯೋ ಮಾಡ್ತೀವಿ. ನೋಡೋಣ ಏನ್ ಮಾಡ್ತೀವಿ ಅಂತ, ಅಲ್ವಾ ಕಂದ?
ನೋಡೋಣ, ಅದೇನ್ ಮಾಡ್ತಾಳ ನೋಡೋಣ.
ನಮ್ಮ ಅತ್ತೆ ಮಾವನ ಹತ್ರ ಎಷ್ಟು ಕಾಮಿಡಿ ರೀಲ್ಸ್ ಮಾಡ್ಸಿದ್ವಿ ಕಂದ?
ಆರ್ ರೀಲ್ಸ್.
6 ರೀಲ್ಸ್ ಮಾಡ್ಸಿದ್ವಿ ನಾವು. ನೆಕ್ಸ್ಟ್ ಏನಾರ ಊರು ಬರ್ತೀವಿ ಅಂದ್ರೆ ಏನಿ ಬೇಡ, ಅಲ್ಲೇ ಇರ್ರಿ ಅನ್ಬೇಕು. ಅಷ್ಟು ವ್ಲಾಗ್ ಮಾಡ್ಸಕ್ಕೆ, ಅಷ್ಟು ವ್ಲಾಗ್ ಅಂತೀನಿ, ಅಷ್ಟು ರೀಲ್ಸ್ ಮಾಡ್ಸಕ್ಕೆ.
ಏನ ಪಾಪ ಅವ್ರು ಸೋಷಿಯಲ್ ಆಗ್ತಕ್ಕಂತಾರೆ, ಏನ್ ಸೀರಿಯಸ್ ಆಗಿ ಏನಿಲ್ಲ.
ಇಲ್ಲ, ಮಾಡಿದ್ರು. ಬಟ್ ನಮ್ಮನೆಯವರೇ ನಾಚ್ಕೊಂತಾರೆ ಮಾಡಕ್ಕೆ. ಅಲ್ಲಿ ಯಾರನ್ನ ಬಂದ್ ನೋಡ್ತಾರಲ್ಲ ಆಚೆ, ಫೇಮಸ್ ಆಗ್ಬಿಟ್ಟಾರ ಇವಾಗ ನಮ್ಮ ಅತ್ತೆ ಮಾವ. ಆ
ಹ್ಮ್.
ಎಲ್ಲಾರು ಏನ್ ನಾಗಣ್ಣ, ಗಂಡ ಹೆಂಡತಿ ಚೆನ್ನಾಗ್ ಮಾಡ್ತೀರಾ ಅಂತ ಅಂತಾರಂತೆ. ಫುಲ್ ಫೇಮಸ್ ಆಗ್ಬಿಟ್ಟವ್ರು. ನೆಕ್ಸ್ಟ್ ನಮ್ಮ ಅತ್ತೆ ಮಾವ ರೀಲ್ಸ್ ಸ್ಟಾರ್ ಆಗೋಗ್ಬಿಡ್ತಾರೆ, ಕಾಮಿಡಿ.
ಅವ್ರಿಗೆ ಒಂದ್ ಚೆನ್ನಾಗಿರೋ ನಂದು ಆಪಲ್ ಫೋನ್ ಕೊಟ್ಬಿಡ್ತೀನಿ, ಅವರೇ ಮಾಡಿ ಎಡಿಟ್ ಮಾಡ್ಕೊಂಡ್ಲಿ ಅವರೇ ದುಡ್ಡು.
ಸರಿ, ಇನ್ನೇನ್ ಬಂದ್ವಿ. ಚೆನ್ನಾಗಿದೆ. ಯಾಕೆ ಚಳಿ ಅಂತಾನೆ?
ನಮ್ಮ ಚಳಿ ಆಗ್ತೈತೆ, ಫುಲ್ ಚಳಿ.
ಎಲ್ಲೋ ಆಯ್ತಮ್ಮ?
ಈಗಿದ್ಲು. ನೆನ್ನೆ ಬಂದ್ರಾ?
ನಿನ್ನೆ ಬಂದಿದ್ದೆ, ನಿನ್ನೆ ಸಾಯಂಕಾಲ ಆಗಿತ್ತು. ಚಳಿ.
ಹೋಯ್ತಾ ಇದ್ದೀರೇನು ಮಾಮ? ಯಾಕೆ ಮಿಷಿನ್ ಬರಲ್ಲ? ಹಾ?
ವಿರಾಟ್ ಪಾರ್ಲೇಜಿ ಬಿಸ್ಕೆಟ್ ಬಂದ ತಕ್ಷಣ ಏನೋ ಒಂದು ಎತ್ಕೊಂಡ. ಏನು ಬಸ್ಸಾರು? ಸೊಪ್ಪಿಂದ? ಬಸ್ಸಾರು ಏನು ಸೊಪ್ಪು ಇದು? ಚಕ್ಕೋತ, ಚಕ್ಕೋತನ ಅನ್ನೋ ತಾನೇ ಇದು ಅನ್ನೋದು ಸೊಪ್ಪು.
ಊಟಕ್ಕೆ.
ಚಕ್ಕೋತ ಅಂತ ಆಗ ನೀನು ಬಚ್ಚಿಕೊಂಡು ಹೋಗ್ತೀನಿ. ಹಾ? ಏನು ತಲೆಗೆ ಏನೋ ಹಚ್ಕೊಂಡಿದ್ಯೇನೋ?
ಎಣ್ಣೆ ಹೀಟ್ಗೆ.
ಎಣ್ಣೆನೆ ತಾನೇ? ಏನು ಬಿಳಿ ಕೂದಲು ಇಷ್ಟೊಂದಾಗವೆ? ಕಡ್ಡಿ ಪಮ್ಮಿ ಕೊಡ್ತು ನೋಡು, ಕಡ್ಡಿನ ಎಲ್ಲ ನೋಡು.
ಹಿಡ್ಕೊಂಡು ಓಡಾಡ್ತಿದ್ದ ನೋಡಿ.
ಕಡ್ಡಿ ಇಲ್ಲೇ ಎಲ್ಲ ಹಾಕೊಂಡು ನೋಡಿ ಇಲ್ಲೇ. ಏ, ಸಪೋಟ ಕೀಳಕ್ಕೆ ಅಂತ ಒಂದು ಕೊಡ್ತು ಕಡ್ಡಿ. ಎಲ್ಲಿ ನೋಡಿ, ನಮ್ಮ ಕಣ್ಣು ಕಾಣಲ್ಲ, ನಿನ್ನ ಕಣ್ಣು ಕಾಣಿಸ್.
ಮನೆ ಹತ್ರ ದೋಟಿ.
ಹ್ಞೂ, ದೋಟಿ ಎತ್ಕೊಂಡು ಎಲ್ಲಿಂದ ಹಾಕಿ ಬತ್ತೀಯ? ನಡ್ರಿ, ನಡೀರಿ ನಡೀರಿ ನಡೀರಿ. ನಮ್ಮ ಕಂದ ಮೈಕ್ ಹಾಕೊಂಡಿಲ್ಲ, ಜೋರಾಗಿ ಮಾತಾಡಬೇಕು. ನಮ್ಮೂರ್ಗೆ ಹೋಗ, ನಮ್ಮ ಜಮೀನ್ಗೆ ಹೋಗೋ ರೋಡ್ ಹೆಂಗೈತೆ?
ಎಲ್ಲರ ಜಮೀನು ಹಂಗೈತೆ, ಹಂಗೆ ಐತೆ.
ಏಯ್, ಹೆಂಗೆ ಸೀಳ್ದಾರಿ ಸೀಳ್ದಾರಿ ಸೀಳ್ದಾರಿ.
ಒಂದೇ ಒಂದ್ಸತಿ ಟ್ರ್ಯಾಕ್ಟರ್ ಬಂದಿತ್ತು ಇಲ್ಲಿಂದ.
ಓಹೋ, ನಡಿ ಮುಂದಕ್ಕೆ ನೀನು. ಲಾಸ್ಟ್ ಟೈಮ್ ಬಿಟ್ಟಿತ್ತು ಇಲ್ಲಿ ನೋಡಿ, ಒಂದೇ ಇಲ್ವಾ ಕಂದ ಇವಾಗ ನೋಡ್ರಿ. ಸೀಬೆಹಣ್ಣು ಈ ಸರಿ ಸಿಕ್ಕಿಲ್ಲ. ಲಾಸ್ಟ್ ಟೈಮ್ ಸಾಕು ಚಿಕ್ಕದಾಗಿದ್ರು ಚೆನ್ನಾಗಿದ್ವು ಸೀಬೆಹಣ್ಣು ಮಾತ್ರ. ಈ ಸರಿ ಸಿಕ್ಕಿಲ್ಲ ಗಾಯ್ಸ್. ಈಗ ಸಪೋಟ ತಗೊಂಬರಕ್ಕೆ ಅಂತ ಹೋಗ್ತಿದೀವಿ. ನೋಡೋಣ ಎಷ್ಟು ಸಪೋಟ ಸಿಗ್ತವೆ ಅಂತ. ಏ, ಇದು ಚೀಲ ತಗೊಳ್ಳಿಲ್ವಾ ನೀವು? ಚೀಲನಾ? ಹಾಂ, ಅಪ್ಪ ಓಡೋಗ್ತಾವ, ನಮ್ಮ ಹತ್ರಕ್ಕೆ ಬರ್ದಿದ್ರೆ ಸಾಕು. ಏನ್ ಕಂದ ನೀನು ನೋಡಿ ಎದ್ರಕೊಂಬಿಟ್ರು ಎಮ್ಮೆ. ಹಾ, ಏನಿತ್ತು? ಏಯ್ ಬಾ ಬಾ ಅಂತೆ, ನಡಿ ಸುಮ್ಮನೆ. ಈ ಎಮ್ಮೆಗಳು ನಮ್ಮ ಮನೆಯವ್ರು ನೋಡಿ ಎದ್ರಕೊಂಡು ಓಡ್ಬಿಟ್ರು. ಹಾ ಕಂದ, ಹುಣ್ಸೆಕಾಯಿ ಕಿತ್ಕೋ. ನಿಮ್ಮ ಅಮ್ಮ ಹೇಳ್ತು ಸಪ್ ನೀರಿಗೆ ಹುಣ್ಸೆಕಾಯಿ ಬೇಕಂತ. ಕೊಂದವ್ರೆ ಅಂತ ಹೇಳಿಲ್ವಾ ನಮ್ಮಮ್ಮ? ಸಪ್ ನೀರಿಗೆ ಒಂದು ಬೆಲ್ಲದಾಗೆ ಫಂಕ್ಷನ್ಗೆ ಹೋಗಿ ಬಂದೇನು? ಯಾವ ಫಂಕ್ಷನ್ನು?
ಇಲ್ಲ, ಮಾನಪ್ಪ ಮೊಮ್ಮಗ.
ಹ್ಞೂ, ದವನನ? ದವನ ಅಂದ್ರೆ ಏನು ಹೇಳು? ಅದೇ ಇದಕ್ಕೆ ಥರ.
ಸೆಂಟ್ ಸೆಂಟ್ ಕೊಡ್ತೀವಿ.
ಎಷ್ಟು ಕಿತ್ಕೊಂಡಪ್ಪ? ಹುಣ್ಸೆಕಾಯಿ ಹಾಕಿ ಸಪ್ಪು ನೀರು ಮಾಡಿರೆ ತಿಂದ್ರೆ ಹೆಂಗಿರುತ್ತೆ ಹೇಳ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಂತ, ಸೂಪರಾಗಿರುತ್ತೆ. ಕೊಯ್ದು ಬಿಟ್ಟವ್ರು ಅವಾಗೇ ಜೋಳ. ನಾನು ಹೆಂಗಪ್ಪ ಕಿತ್ಕೊಳ್ಳೋದು, ಜೋಳ ಕೊಯ್ದಿಲ್ಲ ಅನ್ಕಂಡೆ. ಆ
ಮುಂದೆ ನೋಡ್ಕೊಬ, ಕೂಳೆ ಇತ್ತು ಆಮೇಲೆ.
ಕೂಳೆನಾ? ಹ್ಞೂ ಹ್ಞೂ, ವ್ಲಾಗ್ ಮಾಡಕ್ಕೆ ಹೋಗ ಆಮೇಲೆ. ಆ ಫೋಟೋ ನೋಡ್ಕಂದ ಎಷ್ಟು ಬಿಟ್ಟವೆ ಅಂತ. ಅಂದರೆ ದಪ್ಪಗಿರೋ ಮಾತ್ರ ಉದುರಿಸ್ಬೇಕು. ಏ, ಅವಾಗ ಹಿಂಗೆ ಉದುರಿಸ್ಲಿಲ್ವ ಹೋದ್ ಸರಿ?
ಏಟಾದ್ರೆ ಹಣ್ಣಾಗಲ್ಲ ಕಂದ.
ಲಾಸ್ಟ್ ಟೈಮ್ ಹೆಂಗೆ ಉದುರ್ಸಿದ್ರಿ ಮತ್ತೆ? ಇಷ್ಟೊಂದು ಬಿಟ್ಟವ್ ನೋಡು. ವಾವ್, ಒಂದು ಸಪೋಟ ಗಿಡಕ್ಕೆ ಇಷ್ಟೊಂದು ಸಪೋಟ ಬಿಟ್ಟವೆ. ನಮ್ಮ ಜಮೀನಲ್ಲಿ ಎಲ್ಲ ಹಣ್ಣಿಂದು ಒಂದೊಂದು ಗಿಡ ಹಾಕಬಿಟ್ಟವ್ರು ಮನೆಗೆ ತಿನ್ನಕ್ಕೆ. ಆಪಲ್ ಅಲ್ಲ, ಓಹ್, ಇದು ಹಳಸು ಹಣ್ಣು, ಮಾವಿನ ಹಣ್ಣು, ಸಪೋಟ ಈ ಥರ. ಆಪಲ್ ಹಾಕ್ಬಿಟ್ಟವ್ರೆ ಅಂತೆ.
ನಮ್ದ್ರಾಗ ಸುಟ್ಟಿ.
ಹ್ಞೂ, ಮನೆಯವ್ರು ಹೆಂಗ್ ಸರ್ಕಸ್ ಮಾಡ್ತಾವ್ರ ನೋಡು. ಉದುರುತ್ತಾವೆಲ್ಲ, ಕಿತ್ಕೋಬೇಕಾ ನಾನು? ಕೈಗೆ ಸಿಗ್ತವೆ, ಬಟ್ ಇದ್ರಲ್ಲಿ ಯಾವ ಬಲ್ತಿರವನ್ನೇ ಕೀಳ್ಬೇಕು. ಏನಾರ ಅಳ್ಳಾಡ್ಸ್ಬಿಟ್ರೆ ಎಲ್ಲ ವೇಸ್ಟ್ ಆಗೋಗ್ತವೆ.
ಬಂದ್ರೆ ದಪ್ಪ ಇರ್ತವೆ.
ಹಾಂ, ಇಲ್ಲಿ ಯಾವ್ದಪ್ಪೋ ಅವೇ ಕಿತ್ಕೊಳ್ರಿ, ವೇಸ್ಟ್ ಮಾಡಬೇಡಿ. ಇದು ತಗೊಳ, ಚೀಲ ತಗೊಂಡು ಹಾಕಳ.
ಇಲ್ಲಿ ಬೇರೆ ಯಾವ ಚುಚ್ಚು ಗಿಡ.
ಹಾಂ, ಚುಚ್ಕಂತವೆ.
ದಪ್ಪ ದಪ್ಪವೇ ಕೊಡ್ತೀನಿ ಅನ್ನಾಗ ಅಂತ.
ಹಾಕು.
ಹ್ಞೂ.
ನೀನು ಪಟ ಪಟ ಅಂತ ಇಟ್ಕೊಳಲ್ಲ ಕಾಣೋ.
ಹ್ಞೂ.
ಕೇಳ್ರಿ ಕೇಳ್ರಿ, ಯಾವಾಗಿಂದ ಇಷ್ಟೇನಾ ಕೆತ್ತಿದ್ದು?
ಹ್ಞೂ, ಬನ್ನಿ ಸುಮ್ಮನೆ.
ನಾನಿವತ್ತು ಕ್ಯಾಮ್ರಾಮ್ಯಾನ್. ಸೊ ಅದಕ್ಕೆ ಕ್ಯಾಮ್ರಾ ಯಾರು ಹ್ಯಾಂಡಲ್ ಮಾಡ್ತಾರೋ ಅವ್ರು ಕೆಲಸ ಮಾಡಲ್ಲ.
ಹ್ಞೂ.
ಸೊ ವಿರಾಟ್ ಕ್ಯಾಮ್ರಾ ಹ್ಯಾಂಡಲ್ ಮಾಡಂದ್ರೆ ನಾನು ಮಾಡಲ್ಲ ಅಂದ.
ಕೊಟ್ಟು.
ಅವ್ನಿಗೆ ಬೇಜಾರಾಗಿ ಹೋಗೈತ್ ಕಂದ ಹ್ಯಾಂಡಲ್ ಮಾಡಿ ಮಾಡಿ.
ಹ್ಞೂ. ಯಾಕ ಲಿಪ್ಟಿಕ್ ಮಾಡ್ಕೊಂಡಿದ್ದಂಗಿದೆಯಾ?
ಇಷ್ಟೇ ಪುರಲ್ಲಿ.
ಏ ಲಿಪ್ ಕೇರ್ ಅಂದು, ಲಿಪ್ಸ್ಟಿಕ್ ಅಲ್ಲ, ತುಟಿ ಹೊಡೆದಿರೋದಕ್ಕೆ ಲಿಪ್ಸ್ಟಿಕ್ ಬಳ್ಕೊಂಡಿದ್ಯಾ ಅಂತ.
ಎಲ್ಲ ಹೆಂಗ್ ಗೊತ್ತಾ ನಂಗೆ.
ನೋಡಿ ಕೊಯ್ತಾ ಅವ್ರ ಜೋಳನ ಇನ್ನು ಎಲ್ಲ ಕಿತ್ತವೆ.
ಹ್ಞೂ.
ಕಡ್ಡಿಯಲ್ಲಿ ಕೂತ್ರಿ
ಕಡ್ಡಿಗಂದ್ರೆ ಕೆಟ್ಟೋಗ್ತವಣ್ಣು ಅಂತ.
ಅವತ್ತೆಲ್ಲ ಹೆಂಗ್ ಕೆಟ್ಟೋದ್ಬಿಟ್ವು. ಮತ್ತೆ ಇಲ್ಲೆಲ್ಲ ಬಿದ್ವು ನೋಡ, ಇದು ಸಿಕ್ಕಿದ್ವು ಎಲ್ಲ, ಅದ್ರಾಗ ಅರ್ಧ ವೇಸ್ಟ್ ಆಗೋಗವ್ ನಂಗೆ ಗೊತ್ತು. ಹಾ
ಏನು ಅಷ್ಟೇ ನಾನು ಹಿಂದೆ ಐತೆ ತಗೊಳ. ಇವು ಸುಮ್ಕೆನೆ ಇರ್ತಾರೆ.
ಏನು ಅವನು ವಿಡಿಯೋ ಆದ್ರೂ ಮಾಡಬಾರೋ, ನಾನು ಆಯ್ಕೊಂಡು ಇಟ್ಕೊಂತೀನಿ ಅಂದ್ರೆ ಅದೂ ಮಾಡಲ್ಲ.
ಹೋಗ ಮಾಡೋಗ ಆಯ್ತಾಳೆ.
ಚಿಕ್ಕವ ಎತ್ಕ, ಅಕಸ್ಮಾತ್ ಹಣ್ಣಾದ್ರೆ ಆಗ್ಲಿ, ಇಲ್ಲ ಅಂದ್ರೆ ಬಿಡು.
ಹ್ಞೂ. ಇನ್ನೇನು ಬೇಡ.
ಸಪೋಟ ಮರನೇ ಬಿದ್ದೋಗ್ಬಿಡ್ತೈತೆ ಅಪ್ಪ ಹತ್ತಿರ. ಆಹಾ, ಮರ ಹತ್ತೀನಿ ಎತ್ತು ಹೋಗ್.
ಎಲ್ಲದಕ್ಕೂ ಅಡ್ಡಗಾಲೆ.
ಸಪೋಟ ಮರ ನೀನಲ್ಲ, ಸಪೋಟ ಮರ ಬಿದ್ದೋಗ್ತೈತೆ.
ಹ್ಞೂ.
ಅಲ್ಲಿ ಏನೋ ಇದು ಬೇರೆ ಇಕ್ಕವ್ರು ಕರೆಂಟಿಂದು, ಬಿಡಪ್ಪ ಏನು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಹಿಂಗೆ ಅಳ್ಳಾಡ್ಸು ಸಾಕು, ನೀನೇನು ಹತ್ತು ಬೇಡ. ಹತ್ತಿರ ನಿಜ ಮುರಿದೋಗ್ತೈತೆ ಸಪೋಟ ಮರ. ಕಸ್ ಮಾಡ್ತಿದ್ಯಾ, ಹುಷಾರು. ಸಪೋಟ ನೀನೇ ಜಾಸ್ತಿ ತಿನ್ಕಂದೆ ಸಪೋಟ,
ಹ್ಞೂ, ಬಲಿ ಏನು ನೀವು ಉಪವಾಸ ಇರ್ತೀರಿ ಇಬ್ರು.
ನಾವು ತಿನ್ನಲ್ಲ.
ಯಾಕ ಅವ್ನು ಬಿಕ್ಕಳಿಸ್ತಾನ ನೋಡು.
ನೀರು ಕುಡಿಬೇಕು ಬಿಕ್ಕಳಿಸಿದ್ರೆ.
ಹ್ಞೂ, ಮಗ ಹೆಂಗ್ ಬಿಕ್ಕಳಿಸ್ತಾ ಪಾಪ. ಅವ್ನು ಎತ್ತಕ್ಕಾಕಿಲ್ಲ, ಹಿಡ್ಕೊ ಬರ ಅಂತ ತೆಗಿಯೋಗ ಇವನು ಅಂತಾನೆ ಇವನು.
ಇವನ್ ಕ್ಯಾಮ್ರಾನ ಹಿಡ್ಕೊಳಲ್ಲ ಅಂತಾನೆ.
ಕೊಡಲ್ಲ.
ಬಾ, ನಿನ್ ಕ್ಯಾಮ್ರಾ ಹ್ಯಾಂಡಲ್ ಮಾಡಿದ್ರೆ ನಾನು ತೆಗಿತೀನಿ, ನಾನು ಇಟ್ಕೊಂಡು
ಇವನು ಮುಂದೆ
ನಾನೇ ಮಾಡ್ಬೇಕಾ?
ನೀನೇ ಮಾಡಬೇಕು. ಇದು ಯಾರವ್ರು ಇವಾಗ ಯಾಕೆ ಮಾಡಲ್ಲ?
ಒಂದ್ಸತಿ ಮಾಡೋದೇ ಇಲ್ಲ ನೋಡ್ಕೋ.
ನೋಡ್ಕೊಂತ ಕೆಳಗಡೆ.
ತೆಗೆದು ಬಿಡಲ್ಲ ಎಲ್ಲ ಅಂದ್ರೆ.
ಸಾಕಾ?
ಇದ್ರೆ ಕೀಳು.
ಕಣ್ ಕೀಳ್ತಾ ತಂಗಿಗೆಲ್ಲ ಸಿಡಿತಾ ಐತೆ, ನೀನು ಹೇಳ್ತಿ ಕಂದ.
ಸಾಕು ಬಾ ಅಂತ.
ನನ್ನಷ್ಟು ಕಷ್ಟ ಬೀಳ್ತೀರಾನೆ ಇಲ್ಲ ಇಲ್ಲಿ.
ಸಾಕು ಬಾ, ಹೋಗ್ಲಿ.
ಕೊಡ್ತೀನಿ.
ಮತ್ ನೀನೇ ಇದು ಬಿಡೋದು ಇಲ್ಲ, ಇದು ಬರೋದು ಇಲ್ಲ.
ದಪ್ಪ ದಪ್ಪನ ಕಿತ್ಕೋಣ ಅಂತ ಅಷ್ಟೇನೇನಪ್ಪ.
ಇಷ್ಟು ಸಿಕ್ಕ ಸಪೋಟ ತೋರ್ಸು. ರೆಡ್ ಇಷ್ಟು ಇನ್ನವೇ ಸಾಕಿಷ್ಟೆ. ಹುಣಸೆಕಾಯಿ, ಸಪ್ನೀರ್ಗೆ ಹುಣಸೆಕಾಯಿ ಕಿತ್ಕ ಇವಾಗ ಎಷ್ಟು ಬೇಕೋ ಅಷ್ಟು. ಆಮೇಲೆ ಹೋಗೋಣ. ಇವಾಗ ಸಪ್ನೀರ್ ಕಿತ್ಕೋ ಸಾಕು.
ಬರೀ ಗಜ್ಜಿನೇ.
ಹ್ಞೂ, ಹೋಗೋಣ. ಸಪೋಟದ ಇಟ್ಕ ಕೋ.
ಕೊಡ ಅವನಿಗೆ.
ಮಕ ನೋಡು ಅವನಿಗೆ, ಅವ್ನು ಇಲ್ಲಾಗೂ ಮಾಡಲ್ಲ.
ನೋಡು.
ಕೋ ಕೋ ಕೋ, ಹಿಡ್ಕ. ಬಾರ ಬಾ. ಮೈಕಲ್ಲಿ ಹಾಂ ನೋಡಿ, ಕೊಡಿ ಮೈಕ್. ಹ್ಞೂ ನೋಡಿ, ಹೋಗೋಣ. ಎಮ್ಮೆ ಓಡಾಗ್ತೈತೆ ನೋಡಿ ತಿರ್ಗಾ ಅಪ್ಪನ್ ನೋಡಿ. ಕಡ್ಡಿ ಹಿಡ್ಕೊಂಡ್ರೆ ಕಡ್ಡಿ ಮುರ್ದೆ ಹಾಕ್ಬಿಟ್ಟವ್ ನೀವು.
ನಾನು ಬರ್ತೇನೆ, ಅದು ಅಪ್ಪ ಕಾಲಕ್ಕೆ.
ಅದಕ್ಕೆ ಕಡ್ಡೆಗಾಗಲ್ಲ ಅಂದಿದ್ದು ನೀವು. ಆ ಕಡ್ಡಿ ಮುರಿದ್ಬಿಟ್ಟು
ನಿಜ ಇತ್ತು.
ನೋಡಿ ಇವಾಗ ಎಮ್ಮೆ ಓಡ್ತೈತಿ ಇವಾಗ ಎಮ್ಮೆ ಎಂದ. ಏ ಇರು ನನಗೆ. ಸಾಕು ಬಿಡಮ್ಮ, ಸಾಕು ಬಿಡು, ತಿನ್ನಲ್ಲ. ನಮ್ಮ ಅತ್ತೆಯವ್ರಿಗೆ ಅದ್ರಾಗ ಒಂದಷ್ಟು ಕೊಡ್ತೀನಿ. ಕಾಯಲ್ಲವೇ?
ಅದು ಆಚೆ ಇಕ್ಕಿದ್ದೀನಿ.
ಹೋಗಿ ಬರ್ತೀವಿ. ಯಾರು? ಸರಿ, ಬರ್ತೀವಿ ಅಜ್ಜಿ. ಹ್ಞೂ ನೋಡಿ, ಬರ್ತೀವಿ.
ಕೊಯ್ದೆ ದೊಡ್ಡದಲ್ಲ. ಒಬ್ನೇನೆ ಮಧ್ಯಾಹ್ನ ನೀನೇ ಇದ್ದಿದ್ದಲ್ಲಿ.
ತಗೋ ಹೋಗೋಣ, ಕಾಫಿ ಕೊಡ್ಬೇಕಂತ.
ಹೌದು, ಕಾಯಿ ತಗೊಂಡ.
ಆಗ ಅದೇ ಕಾಯಿ.
ನೀನು ತಗೊಂಡ್ಯಾ?
ಹ್ಞೂ.
ಸಿದ್ದಿದ್ದು ಬೇಡ ಇದು. ಹಳ್ಳಿಗೆ ಬಂದರೆ ಇದೊಂಥರ ಆದಾಯ.
ಆದಾಯ ತಗ.
ಪ್ರಾಫಿಟ್.
ಇಲ್ಲೇ ಇಕ್ಕಿವನ್ನ.
ಬಿದ್ದೋಗ್ತೆ.
ಬಿಡು ಬಿಡು ಕೈ.
ಹ್ಞೂ. ಬೆಲ್ಲಹಣ್ಣು, ಖಾರ ಪುಡಿ, ಮಸಾಲೆ ಪುಡಿ, ಸಪೋಟ, ತೆಂಗಿನಕಾಯಿ, ತಲೆದಕ್ಕ ಅಕ್ಕಿ, ಬದನೆಕಾಯಿ.
ಹ್ಞೂ, ಬದನೆಕಾಯಿ ಬೇರೆ ಥರ ಕೇಳೈತೆ.
2 ಕೆಜಿ.
ರಿವರ್ಸ್ ಮಾಡಿ.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.